ಡೆವಿಲ್ ಚಿತ್ರದ ಮತ್ತೊಂದು ಸಾಂಗ್ ರಿಲೀಸ್ ಆಗಿದೆ. ನಟಿ ರಚನಾ ರೈ ಜೊತೆ ದರ್ಶನ್ ಮೆಲೋಡಿ ರಾಗ. ಬಿಕಿನಿಯಲ್ಲಿ ರಚನಾ ರೈ ಹಾಟ್ ಲುಕ್ ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಡೆವಿಲ್ ಚಿತ್ರದ ಮೆಲೋಡಿ ಸಾಂಗ್ ಔಟ್ ಆಗಿದೆ. ನಟಿ ರಚನಾ ರೈ ಜೊತೆ ದರ್ಶನ್ ಮೆಲೋಡಿ ರಾಗ. ಬಿಕಿನಿಯಲ್ಲಿ ರಚನಾ ರೈ ಹಾಟ್ ಎಂಟ್ರಿ ಕೊಟ್ಟಿದ್ದಾರೆ. ಡೆವಿಲ್ ಚಿತ್ರದ ಎರಡನೇ ಸಾಂಗ್ ಒಂದೇ ಒಂದು ಸಲ ರಿಲೀಸ್ ಆಗಿದೆ. ಮೊದಲಿಗೆ ಇದ್ರೆ ನೆಮ್ಮದಿ ಆಗಿರಬೇಕು ಸಾಂಗ್ ರಿಲೀಸ್ ಆಗಿತ್ತು. ಡಿಸೆಂಬರ್ ಹನ್ನೆರಡರಂದು ರಾಜ್ಯಾದ್ಯಂತ ಈ ಒಂದು ಸಾಂಗ್ ಸಿನಿಮಾ ಏನಿದೆ ರಿಲೀಸ್ ಆಗ್ತಾ ಇದೆ. ಮಿಲನ ಪ್ರಕಾಶ್ ನಿರ್ದೇಶನ ಮಾಡಿರುವಂತಹ ಡೆವಿಲ್ ಚಿತ್ರ ಡಿಸೆಂಬರ್ ಹನ್ನೆರಡರಂದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಪ್ರೊಡ್ಯೂಸರು ಜಯಮ್ಮ ಅವರು ಈ ಚಿತ್ರದ ನಿರ್ಮಾಣ ಹೊತ್ತಿದ್ದಾರೆ. ಮತ್ತೊಂದು ಕಡೆ ಎರಡನೇ ಸಾಂಗ್ ಏನಿದೆ, ಮೊದಲನೇ ಸಾಂಗು ಇದ್ರೆ ನೆಮ್ಮದಿ ಆಗಿರಬೇಕು, ಈಗ ಎರಡನೇ ಮೆಲೋಡಿ ಸಾಂಗ್ ರಿಲೀಸ್ ಆಗಿದೆ.
ಒಂದೇ ಒಂದು ಸಲ ಸೋತು ಬಿಡಣಿ, ಒಂದೇ ಒಂದು ಮಾತು ಆಡದೆ, ಬೆಂದು ಬೆಂದು ನಿನ್ನ ದಾಹದೊಳಗೆ ನೂರ ಒಂದು ಆಸೆ.